ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂತಹ ಕೆಲಸ ಕಾರ್ಯಗಳ ಪ್ರಗತಿಯನ್ನು ಪರಿಶೀಲನೆ ಮಾಡಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಉದ್ದೇಶದಿಂದ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆಗೆ, ಜನಪ್ರತಿನಿಧಿಗಳ ಜೊತೆಗೆ ನಾವು ಪರಿಶೀಲನಾ ಸಭೆಯನ್ನು ಇಟ್ಕೊಂಡಿದ್ದೇವೆ. ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳಿಗೆ ವೇಗ ನೀಡಬೇಕು ಹಾಗೂ ಜನಪರವಾಗಿ ಕೆಲಸ ಆಗಬೇಕು. ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಸುತ್ತುವಂಥ ಪರಿಪಾಠವನ್ನು ನಿಲ್ಲಿಸಿ ಜನ ಅವರ ಕಸುಬು ಮಾಡಬೇಕೇ ಹೊರತು ನಮ್ಮ ಕಚೇರಿಗಳಿಗೆ ಸುತ್ತಕೊಂಡು ಅವರ ಸಮಯ ವ್ಯರ್ಥ ಆಗುವಂತೆ ಸರ್ಕಾರದಿಂದ ಆಗಬಾರ್ದು. ಈ ಉದ್ದೇಶಗಳಿಂದ ನಾವು ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಭಾಳ ವರ್ಷಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ಇವುಗಳ ಪರಿಹಾರ ಕ್ರಮಗಳು ಏನು ಅನ್ನುವಂಥ ಚರ್ಚೆಯನ್ನು ನಾವು ಇಟ್ಕೊಂಡಿದ್ದೇವೆ. ಅದಕ್ಕೆ ಕೆಲವು ಪರಿಹಾರ ಕ್ರಮಗಳನ್ನು ಇಲ್ಲೇ ಕೂತು ಜನಗಳ ಜೊತೆಗೆ, ಇಲ್ಲಿ ಅಧಿಕಾರಿಗಳ ಜೊತೆಗೆ, ಜನಪ್ರತಿನಿಧಿಗಳ ಜೊತೆಗೆ ತೀರ್ಮಾನಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ರಾಜ್ಯದಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದೇವೆ. ಉದಾಹರಣೆಗೆ ತಹಶೀಲ್ದಾರರ ಕೋರ್ಟ್ನಲ್ಲಿ ಇರ್ತಕ್ಕಂಥ ಕೇಸುಗಳು ಸಾಮಾನ್ಯವಾಗಿ ಅವು 3 ತಿಂಗಳ ಒಳಗಡೆ ವಿಲೆ ಆಗಬೇಕು ಅಂತ ಸರ್ಕಾರದ ನಿರ್ದೇಶನ ಇದೆ. ಆದರೂ ಸಹ ತಹಶೀಲ್ದಾರ್ ಕೋರ್ಟ್ನಲ್ಲಿ ಸರಾಸರಿ ಒಂದು ಪ್ರಕರಣ ವಿಲೆ ಆಗಬೇಕು ಅಂತ ಹೇಳಿದ್ರೆ 8 ತಿಂಗಳು, 9 ತಿಂಗಳು ತೆಗೆದುಕೊಳ್ತಾ ಇತ್ತು. ಅಂಥದ್ದು ನಾವೀಗ ಜವಾಬ್ದಾರಿಯನ್ನು ತೆಗೆದುಕೊಂಡ್ಮೇಲೆ ಸರಾಸರಿ ಒಂದು 3 ತಿಂಗಳಲ್ಲಿ ವಿಲೆ ಮಾಡುವಂಥದ್ದನ್ನು ಈಗಾಗಲೇ ಜಾರಿ ಮಾಡಿದ್ದೇವೆ. ಸೊ ಏನು ಒಂದು ಪ್ರಕರಣ 8-9 ತಿಂಗಳು ತೆಗೆದುಕೊಳ್ತಾ ಇದ್ದಿದ್ದನ್ನು ಆಲ್ರೆಡಿ 3 ತಿಂಗಳಲ್ಲಿ ತಹಶೀಲ್ದಾರ್ ಹಂತದಲ್ಲಿ ವಿಲೆ ಮಾಡ್ತಾ ಇದ್ದೇವೆ.